ಹುಬ್ಬಳ್ಳಿ ಸ್ನೇಹಿತರಿಂದಲೇ ಸ್ನೇಹಿತನ ಕೊಲೆಗೆ ಯತ್ನಮದ್ಯ ಕುಡಿಸಿ ಕರೆದೊಯ್ದು ಚಾಕು ಇರಿತ. ಹುಬ್ಬಳ್ಳಿಯ ಗಿರಿಯಾಲ ರಸ್ತೆಯಲ್ಲಿ ನಡೆದ ಘಟನೆ. ಮಹೇಶ್ ಎಂಬಾತನಿಗೆ ಚಾಕು ಇರಿತ. ಹೊಟ್ಟೆ ಸೇರಿ ದೇಹದ ವಿವಿಧ ಭಾಗಗಳಲ್ಲಿ ಚಾಕು ಇರಿತ ಮಹೇಶ್ನನ್ನು ಕಿಮ್ಸ್ ಆಸ್ಪತ್ರೆಗೆ ದಾಖಲಿಸಿದ ಸ್ಥಳೀಯರು. ಗಿರಿಯಾಲ ರಸ್ತೆಯ ಬಾರೊಂದರಲ್ಲಿ ಮದ್ಯ ಸೇವಿಸಿದ್ದ ಮೂವರು ಸ್ನೇಹಿತರು. ಈ ವೇಳೆ ಕ್ಷುಲ್ಲಕ ಕಾರಣಕ್ಕಾಗಿ ಮೂವರ ನಡುವೆ ಜಗಳ ಆರಂಭ. ಜಗಳ ಮಾಡುತ್ತಲೇ ಸ್ವಲ್ಪ ದೂರ ಹೋಗಿ ಮಹೇಶ್ ಮೇಲೆ ಹಲ್ಲೆ. ಚಾಕುವಿನಿಂದ ಇರಿದು ಎಸ್ಕೇಪ್ ಆಗಿರೋ ಸ್ನೇಹಿತರು. ನೇಕಾರ ನಗರದ ರಮೇಶ್ ಹಾಗೂ ಆತನ ಸ್ನೇಹಿತನಿಂದ ಕೃತ್ಯ ಆರೋಪ. ಗಂಭೀರವಾಗಿ ಗಾಯಗೊಂಡಿರೋ ಮಹೇಶ್ಗೆ ಕಿಮ್ಸ್ನಲ್ಲಿ ಮುಂದುವರಿದ ಚಿಕಿತ್ಸೆ. ಹಣಕಾಸಿನ ವ್ಯವಹಾರದ ಹಿನ್ನೆಲೆಯಲ್ಲಿ ಚಾಕು ಇರಿತ ಶಂಕೆ. ಕಸಬಾಪೇಟ್ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದ ಘಟನೆ.
ಸರ್, ನನ್ನ ಹೆಸರು ಮಹೇಶ್ ಅಂತ. ಲಾಸ್ಟ್ ಟೈಮ್ ಫೋನ್ ಹಚ್ಚಿದ್ರು ಅವರು, ಪಾರ್ಟಿ ಮಾಡಿ ಬಾ, ಪಾರ್ಟಿ ಮಾಡಿ. ನಾ ಹೋಗಿಲ್ಲ ಸರ್. ಮೂರ್ನಾಲ್ಕು ಸಲ ಕರೆದು ಹೋಗಿಲ್ಲ ಸರ್ ಅವರು. ಆಮ್ಯಾಗ ಸರ್, ಇವತ್ತು ಇಲ್ಲ ಕೋಳಿ ಮಾಡಿ ಬಾ ಅಂದ್ರು ಅವರು. ನಾ ಆಮ್ಯಾಗ ಇಲ್ಲ ಸರ್, ನಮ್ಮ ಮನ್ಯಾಗ ನಮ್ಮ ತಾಯಿನೂ ಬೇಡ ಅಂತ ಸರ್. ಬೇಡ ಅಂದ್ರೆ ನಾನು ಆದರೂ ನಂಬಿಕೆ ಇಟ್ಟು ಹೋದೆ ಸರ್. ಅವರು ಫುಲ್ ಕುಡ್ದ, ಅವ್ರು ಫುಲ್ ಕುಡಿ ಸರ್, ನಾನು ಕುಡ್ದೆ ಸರ್. ಕೂಡ ಅವ ದೋಸ್ತ ಚಾಕು ತೆಗ ಸರ್, ಹಾಕೇ ಬಿಡ್ತೀನಿ ಅಂತ. ಏ ಸರ್, ಯಾಕೆ ಮಿಸ್ಕೆ ಮಾಡ್ತೀರಿ ಅಣ್ಣ ಅಂದೆ ನಾನು. ಅವ ಆ ಚಾಕು ತೊಗೊಂಡ ಅವ ರಮೇಶ್ ಅನ್ನೋ ಹಾಕ್ಬಿಟ್ಟ.
ಸುಮ್ಮನೆ?
ಹಾಂ, ಸುಮ್ ಸುಮ್ ಸರ್, ನೀನು ಒಂದು ತೂಲಂತೆ ಹಾಕೇ ಬಿಡ್ತಾರೆ ಸರ್.
ಕುಡ್ದು ನಿಸದಾಗ?
ಕುಡ್ದು ಸರ್, ಫುಲ್ ಕುಡ್ದ ಸರ್. ಬೀರ್ ಬಾಟ್ಲಿ ಅಲ್ಲಿ ಬಿದ್ದಾವ್ರಿ, ಆ ಪಲ್ಯ ಡಬ್ಬಿ ಅಲ್ಲಿ ಬಿದ್ದೈತ್ರಿ, ನನ್ನ ಮೊಬೈಲ್ ಅಲ್ಲೇ ಬಿದ್ದೈತಿ, ನನ್ನ ಚಪ್ಪಲಿ ಅಲ್ಲಿ ಬಿದ್ದಾವ್ರಿ. ಬೇಕಾದ್ರೆ ನೀವು ಚೆಕ್ ಮಾಡ್ಬೋದು ಸರ್ ನೀವು. ನನ್ನ ಬಳ ಕಟ್ಟಾಗಿ ಸರ್.
ಎಷ್ಟು ಜನ ಇದ್ದರು?
ಇಬ್ಬರು ಮಂದಿ ಸರ್.
ಇಬ್ಬರೇ ಇದ್ದರು. ಅವರೊಬ್ಬರು, ನೀವೊಬ್ಬರು, ಮೂರು ಜನ ಇದ್ರು.
ಮೂರು ದಿವಸ ಸರ್. ಚಾಕು ಅವ್ನ ಕಡೆ, ರಮೇಶ್ ದೋಸ್ತ.
ರಮೇಶ್ ಅನ್ನೋ ಕಡೆ.
ಅವ್ರ ದೋಸ್ತ ಕಡೆ ತೊಗೊಂಡು ಕ್ಯಾಶ್. ನಂಗೆ ಯಾರು ಸರ್, ಯಾರು ರೋಣ್ಯಾಗ ಯಾರು ಹೆಲ್ಪ್ ಮಾಡ್ರಿ ನಂಗೆ? ರೋಡ್ನ್ಯಾಗ ಸ್ಟೇಷನ್ ಫೋನ್ ಹಚ್ಚಿರಿ, ಸ್ಟೇಷನ್ ಫೋನ್ ಹಚ್ಚಿ, ಸ್ಟೇಷನ್ ಫೋನ್ ಹಚ್ಚಿಲ್ಲ. ಆಂಬುಲೆನ್ಸ್ ಕರೆಸಿ, ಆಂಬುಲೆನ್ಸ್ ಕರೆಸಿ ಸರ್. ಅಲ್ಲಿಂದ ನಿಮ್ಮ ಮಟ ಸರ್, ಅಲ್ಲಿಂದ ನಮ್ಮ ನೇಕಾ ಸರ್ ಮನೆ ನಡ್ಕೊಂಡು ಸರ್, ರಕ್ತ ಬೇಕು ನಡ್ಕೊಂಡು, ರಕ್ತ ಎಲ್ಲ ರೋಣಿ ಬಿದ್ದೆ ಸರ್. ಒಂದು ನಡ್ಕೊಂತ ಮುಂಚೆ ಸರ್, ಹನುಮಂತ ಗುಡಿ ಸರ್ಕಲ್, ಹನುಮಂತ ಗುಡಿ ನಂಗೆ ನಡ್ಯಾಗಿಲ್ಲ ಸರ್. ಅಲ್ಲಿ ಮಕ್ಕೊಂಡೆ ಸರ್, ಸುಸ್ತಾಗ್ಬಿಟ್ಟು ನಂಗೆ. ಬಾಯಿಲ್ಲ ಒಣಗಿ ಸರ್. ಈಗೇನ ವಾಂತಿ ಸರ್ ಹಂಗಲ್ಲಿ ಪೂರ ವಾಂತಿ ಆಯ್ತು ರೀ. ವಾಂತಿ ಆದ್ಮ್ಯಾಗ ಅಲ್ಲಿ ಮಾಜಿ ಕಾರ್ಪೊರೇಟರ್ ಸರ್ ಶಿವ ಹಿರೇಮಠ, ಆಮ್ಯಾಗ ರಾಕೇಶ್ ಪಲಾಟೆ ಸರ್, ಅವ್ರು ಬಂದು ನಂಗೆ ಇಲ್ಲಿ ಅಡ್ಮಿಟ್ ಮಾಡಿ ಸರ್.